ಹಲೋ.
ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಇಟಿಯೋಸ್ ಅಣ್ಣ.
ಮಾಡಲು?
ಮಾಡಲ್ ಏಯ್ಟೀನ್ ಅಣ್ಣ.
ಆ, ನೀವು ಗಾಡಿ ಓನರ ಡೀಲರ್ ಮಾತಾಡೋದು?
ಅಣ್ಣ, ನಾನು ಬಂದ್ಬಿಟ್ಟು ಆಫೀಸ್ ಕಡೆಯಿಂದ ತಗೊಂಡಿರೋದು, ಓನರೇ.
ಹಾಂ, ಎಷ್ಟು ಓನರ್ಲಿದೆ ಗಾಡಿ?
ಇನ್ನ ವ- ಇದು ಇವಾಗ ಟ್ರಾನ್ಸ್ಫರ್ ಆದ್ರೆ ಸೆಕೆಂಡ್ ಪಾರ್ಟಿ ಅಷ್ಟೇ.
ಗಾಡಿ ಎಷ್ಟು ರನ್ ಆಗಿದೆ ಇಲ್ಲಿವರೆಗೂ?
ಆ, ಎರಡು ಲಕ್ಷದ ಎಂಬತ್ತು ಸಾವಿರ ಓಡಿದೆ ಅಣ್ಣ.
ಟೈರ್ ಕಂಡೀಷನ್ ಹೆಂಗಿದೆ?
ಟೈರ್ ಕಂಡೀಷನ್ ಸೆವೆಂಟಿ ಪರ್ಸೆಂಟ್ ಇದೆಯಣ್ಣ.
ಈಗ ಗಾಡಿ ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಶೋರ ಶೋರೂಮ್ ಹಿಸ್ಟ್ರಿ ಅಣ್ಣ, ಚೆಕ್ ಮಾಡ್ಕೋಬೋದು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಹಾಂ, ಸರಿ ಇದಾವಣ್ಣ. ನೈನ್ ಮಂತ್ಸ್ವರೆಗೂ ರನ್ನಿಂಗ್ ಇದಾವೆ.
ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಒಂಬ ಒಂಬತ್ತು ತಿಂಗಳವರೆಗೂ ರನ್ನಿಂಗ್ ಇದಾವೆ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಮಾದೇಪುರ ಅಣ್ಣ.
ಗಾಡಿ ಮೇಲೆ ಲೋನ್ ಏನೈತೆ ಸರ್?
ಹಾಂ, ಲೋನ್ ಏನಿಲ್ಲ ಅಣ್ಣ.
ಏನು ಹೇಳ್ತೀರಿ ಗಾಡಿ ರೇಟು?
ನಾನು ಆರು ಮೂವತ್ತು ಹೇಳ್ತಾ ಇದ್ದೀನಿ ಅಣ್ಣ.
ಅದು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತೀರಾ, ತೊಗೊಂಡವ್ರು ಮಾಡಿಸ್ಕೋಬೇಕು ಸರ್ ಹೆಸರಲ್ಲಿ?
ಆ, ಇಟ್ಕೊಂಡು ಅವರು ತಗೊಂಡವ್ರು ಆದ್ರೂ ಪರವಾಗಿಲ್ಲ, ನಾವು ಆದ್ರೂ ಪರವಾಗಿಲ್ಲ, ಮಾಡಿಸ್ಕೊಡ್ತೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟು?
ಫೈನಲ್ ಅಂದ್ರೆ ಒಂದು ಆರು ಹದಿನೈದು ಆಗ್ಬೋದಣ್ಣ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಾವು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ.
Okay sir, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.